ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಏಳನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪದ್ಯಪಾಠ ನಿತ್ಯೋತ್ಸವ ಇದರ ಪದಗಳ ಅರ್ಥ ಹಾಗೂ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅದಿರು ಖನಿಜ, ಉತ್ತುಂಗ ಎತ್ತರವಾದ, ಶ್ರೇಷ್ಠ, ಗತ ಹಿಂದೆ ಆದುದು, ಅಮೃತ ಹಾಲು ಅಥವಾ ಪವಿತ್ರವಾದುದು, ಓಲೆ ತಾಳೆಗರಿ ಕಾಗದ ಪತ್ರ, ಗರಿಮೆ ಹಿರಿಮೆ, ತರು ಗಿಡ, ತೇಗ ಒಂದು ಜಾತಿಯ ಮರ ಸಾಗುವಾನಿ, ನಿರ್ಮತ್ಸರ ದ್ವೇಷ ಇಲ್ಲದಿರುವುದು, ವತ್ಸರ ಮಕ್ಕಳ ವರ್ಷ, ಶಾಸನ ಆಜ್ಞೆ ಕಲ್ಲಿನ ಮೇಲಿನ ಬರಹ, ಸದ್ವಿಕಾಸ ಉತ್ತಮ ಬೆಳವಣಿಗೆ, ಸೀಮೆ ಸ್ಥಳ ಪ್ರದೇಶ ನಾಡು ದೇಶ, ತೆನೆ ಬಸಿರು ಧಾನ್ಯದ ಹೊಡೆ, ನಿತ್ಯೋತ್ಸವ ನಿತ್ಯ ನಡೆಯುವ ಮಂಗಳ ಕಾರ್ಯ, ಭಿತ್ತಿ ಗೋಡೆ, ವನ ಕಾಡು ಬನ ಅರಣ್ಯ, ಶೀಲ ನಡತೆ ಚಾರಿತ್ರ್ಯ, ಸಿರಿ ಸಂಪತ್ತು, ಹಿರಿಮೆ ಹೆಚ್ಚುಗಾರಿಕೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಜೋಗದ ಸಿರಿ ಯಾವುದು? ಉತ್ತರ, ಜೋಗದ ಸಿರಿ ಬೆಳಕು. ಎರಡನೆಯ ಪ್ರಶ್ನೆ, ತುಂಗಾ ನದಿ ಹೇಗೆ ಹರಿದು ಬರುತ್ತಿದೆ ಎಂದು ಕವಿ ಬಣ್ಣಿಸಿದ್ದಾರೆ? ಉತ್ತರ, ತುಂಗಾ ನದಿಯು ಗಾಳಿಗೆ ತೆನೆಗಳು ಬಳುಕುವ ಹಾಗೆ ಬಳುಕುತ್ತಾ ಹರಿದು ಬರುತ್ತಿವೆ ಎಂದು ಬಣ್ಣಿಸಿದ್ದಾರೆ. ಮೂರನೆಯ ಪ್ರಶ್ನೆ, ಹರಿದ್ವರ್ಣ ಕಾಡುಗಳಲ್ಲಿ ಯಾವ ಜಾತಿಯ ಮರಗಳಿವೆ? ಉತ್ತರ, ಹರಿದ್ವರ್ಣ ಕಾಡುಗಳಲ್ಲಿ ತೇಗ ಮತ್ತು ಗಂಧದ ಮರಗಳಿವೆ. ನಾಲ್ಕನೆಯ ಪ್ರಶ್ನೆ, ಶಾಸನಗಳು ಏನನ್ನು ಸಾರುತ್ತದೆ? ಉತ್ತರ, ಶಾಸನಗಳು ಗತಕಾಲದ ಸಾಹಸಗಳನ್ನು ಸಾರುತ್ತವೆ.
ಐದನೆಯ ಪ್ರಶ್ನೆ, ಕನ್ನಡ ಸೀಮೆಯ ಜನರ ಮನಸ್ಸು ಎಂತಹದ್ದು? ಉತ್ತರ, ಕನ್ನಡ ಸೀಮೆಯ ಜನರ ಮನಸ್ಸು ಉದಾರವಾದದ್ದು. ಆರನೆಯ ಪ್ರಶ್ನೆ, ಕನ್ನಡ ಸೀಮೆಯ ಜನರ ನುಡಿ ಯಾವ ರೀತಿಯದು? ಉತ್ತರ, ಕನ್ನಡ ಸೀಮೆಯ ಜನರ ನುಡಿ ಸದ್ವಿಕಾಸಶೀಲ ನುಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕನ್ನಡ ನಾಡಿನ ಪ್ರಕೃತಿಯ ನಿತ್ಯೋತ್ಸವವನ್ನು ಕವಿ ಏನೆಂದು ವರ್ಣಿಸಿದ್ದಾರೆ? ಉತ್ತರ, ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಬೆಟ್ಟಗಳಲ್ಲಿ ಸಿಗುವ ಲೋಹದ ಅದಿರಿನಲ್ಲಿ, ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿನ ತೇಗ ಗಂಧ ತರುಗಳಲ್ಲಿ ಕನ್ನಡ ತಾಯಿಗೆ ದಿನವೂ ನಿತ್ಯೋತ್ಸವ ಎಂದು ಕವಿ ವರ್ಣಿಸಿದ್ದಾರೆ. ಎರಡನೆಯ ಪ್ರಶ್ನೆ, ನಾಡಿನ ಇತಿಹಾಸ ನಿತ್ಯೋತ್ಸವವನ್ನು ಎಲ್ಲೆಲ್ಲಿ ಕಾಣಬಹುದಾಗಿದೆ? ಉತ್ತರ, ಇತಿಹಾಸದ ಹಿಮದಲ್ಲಿ ಮುಚ್ಚಿರುವ ಸಿಂಹಾಸನದ ಮಾಲೆಯಲ್ಲಿ, ಗತಸಾಹಸ ಸಾರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ ನಾಡಿನ ಇತಿಹಾಸ ನಿತ್ಯೋತ್ಸವವನ್ನು ಕಾಣಬಹುದು. ಮೂರನೆಯ ಪ್ರಶ್ನೆ, ಕನ್ನಡ ಸೀಮೆಯ ಮಹಿಮೆ ಎಂತಹದ್ದು? ಉತ್ತರ, ಕನ್ನಡ ಸೀಮೆಯ ಜನರ ಮನಸ್ಸು ಉದಾರವಾದದ್ದು. ನಮ್ಮ ಕುಲವೇ ಶ್ರೇಷ್ಠ, ನಾವೇ ಶ್ರೇಷ್ಠ ಎನ್ನದೆ ಎಲ್ಲರ ಏಳಿಗೆಗೂ ದುಡಿಯುತ್ತಾರೆ. ಲೋಕಕ್ಕೆ ಅಮೃತವನ್ನು ಹಂಚುವವರು ಕನ್ನಡಿಗರು. ಅವರ ಮನಸ್ಸಿನಲ್ಲಿ ಮತ್ಸರವಿಲ್ಲ. ಈ ಕೆಳಗಿನ ಪ್ರಶ್ನೆಗಳಿಗೆ ಏಳು ಎಂಟು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ನಿತ್ಯೋತ್ಸವ ಎಂದರೇನು? ಕವಿ ಕನ್ನಡ ನಾಡಿನ ನಿತ್ಯೋತ್ಸವವನ್ನು ಯಾವ ರೀತಿ ಬಣ್ಣಿಸಿದ್ದಾರೆ? ಉತ್ತರ, ನಿತ್ಯೋತ್ಸವ ಎಂದರೆ ನಿತ್ಯ ನಡೆಯುವ ಮಂಗಳ ಕಾರ್ಯ, ಶುಭ ಶುಭ ಕಾರ್ಯ. ಕನ್ನಡ ನಾಡು ಪ್ರಾಕೃತಿಕ ಸೌಂದರ್ಯದಿಂದ ಸಮೃದ್ಧವಾಗಿದೆ. ಬೆಟ್ಟಗಳು, ಜಲಪಾತಗಳು, ಅರಣ್ಯಗಳು, ವಿವಿಧ ರೀತಿಯ ಗಿಡಮರಗಳು, ಖನಿಜ ಸಂಪತ್ತು ಇವು ಎಲ್ಲರ ಮನವನ್ನು ಸೆಳೆಯುತ್ತವೆ ಮತ್ತು ಮನಸ್ಸಿಗೆ ಮುದವನ್ನು ನೀಡುತ್ತವೆ. ಈ ಸೊಬಗು ಕನ್ನಡ ತಾಯಿಗೆ ದಿನವೂ ನಡೆಯುವ ನಿತ್ಯೋತ್ಸವ ಎಂದು ಕವಿ ಇಲ್ಲಿ ವರ್ಣಿಸಿದ್ದಾರೆ. ಗತವೈಭವವನ್ನು ಸಾರುವ ಶಾಸನಗಳು, ಓಲೆಗರಿಗಳು, ದೇಗುಲಗಳಲ್ಲಿನ ಭಿತ್ತಿಗಳು ಹಾಗೂ ಒಳ್ಳೆಯ ನುಡಿಗಳನ್ನಾಡುವ ಉದಾರ ಮನಸ್ಸಿನ ಕನ್ನಡ ಸೀಮೆಯ ಜನರು ಎಲ್ಲವೂ ಸೇರಿ ಕನ್ನಡ ತಾಯಿಗೆ ದಿನವೂ ಉತ್ಸವ ನಡೆದಿದೆ ಎಂದು ಕವಿ ವರ್ಣಿಸಿದ್ದಾರೆ.
ಇಲ್ಲಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ನಿತ್ಯೋತ್ಸವ, ನಿತ್ಯ ಪ್ಲಸ್ ಉತ್ಸವ. ಮನದುದಾರ, ಮನದ ಪ್ಲಸ್ ಉದಾರ. ಲೋಹದದಿರ, ಲೋಹದ ಪ್ಲಸ್ ಅದಿರ. ಲೋಕಾಮೃತ, ಲೋಕ ಪ್ಲಸ್ ಅಮೃತ. ಸಿಂಹಾಸನ, ಸಿಂಹ ಪ್ಲಸ್ ಆಸನ. ಮಾಲೆಯಲ್ಲಿ, ಮಾಲೆ ಪ್ಲಸ್ ಅಲ್ಲಿ. ಸದ್ವಿಕಾಸ, ಸತ್ ಪ್ಲಸ್ ವಿಕಾಸ. ವಿರುದ್ಧಾರ್ಥಕ ಪದಗಳು: ಕತ್ತಲು, ಬೆಳಕು, ನಿತ್ಯ, ಅನಿತ್ಯ. ಮುಂದಿನ ಪ್ರಶ್ನೆ, ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಮೊದಲನೆಯ ಪ್ರಶ್ನೆ, ನಿತ್ಯೋತ್ಸವ. ದೇವಸ್ಥಾನದಲ್ಲಿ ದೇವರಿಗೆ ವಿವಿಧ ರೀತಿಯ ಸೇವೆಗಳ ನಿತ್ಯೋತ್ಸವ ನಡೆಯುತ್ತದೆ. ಎರಡನೆಯ ಪ್ರಶ್ನೆ, ಉತ್ತುಂಗ. ಹಿಮಾಲಯ ಪರ್ವತ ಶಿಖರವು ಉತ್ತುಂಗದಲ್ಲಿ ಇದೆ. ಮೂರನೆಯ ಪ್ರಶ್ನೆ, ಹಿರಿಮೆ. ಕನ್ನಡ ನಾಡು ಸಂಪದ್ಭರಿತವಾಗಿರುವುದರಿಂದ ನಮಗೆ ಹಿರಿಮೆ ಎನಿಸುತ್ತಿದೆ. ನಾಲ್ಕನೆಯ ಪ್ರಶ್ನೆ, ಸದ್ವಿಕಾಸ. ಪ್ರಜೆಗಳು ಒಳ್ಳೆಯವರಾಗಿದ್ದರೆ ದೇಶದ ಸದ್ವಿಕಾಸವಾಗುತ್ತದೆ. ಐದನೆಯ ಪ್ರಶ್ನೆ, ಇತಿಹಾಸ. ನಾಡಿನ ಇತಿಹಾಸ, ವೀರರ ಕೆಚ್ಚು ಜನರ ನಡೆನುಡಿಗಳಲ್ಲಿ ಆದರ್ಶವಾಗಿದೆ. ಧನ್ಯವಾದಗಳು.